Hi friends, welcome back to my channel. ಈ ದೇವಸ್ಥಾನ ಯಾವುದು ಅಂತ ಗೊತ್ತಿರ್ಬೇಕು ನಿಮಗೆ. ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಕುಣಿಗಲ್ ಹತ್ರ ಇರೋದು. ತುಂಬ ಪವರ್ಫುಲ್ ದೇವಸ್ಥಾನ. ಸೊ ಇದು ಹತ್ತು ಹನ್ನೊಂದನೇ ತಾರೀಕು ಜಾತ್ರೆ ಇರೋದ್ರಿಂದ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾನು ನಿಮಗೆ ಮೂಲ ದೇವಸ್ಥಾನ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ. ಇದೇ ಮೂಲ ದೇವಸ್ಥಾನ, ಆ, ಗರ್ಭಗುಡಿ. ಇದನ್ನು ಆಡಂಬರದಿಂದ ಏನು ಕಟ್ಟಿಲ್ಲ. ತುಂಬ ಭಕ್ತರಿದ್ದಾರೆ, ಬಟ್ ಆರಾಮ್ ಆಡಂಬರದಿಂದ ಇದನ್ನು ಕಟ್ಟಿಲ್ಲ. ಬರೀ ಅಡಿಕೆ ಪಟ್ಟಿಲ್ ಅಷ್ಟೇ ಇದನ್ನು ಕವರ್ ಮಾಡಿದ್ದಾರೆ. ಮತ್ತು ಇಲ್ಲಿ ತುಂಬ ಪವರ್ಫುಲ್ ಇರೋದ್ರಿಂದ ದೃಷ್ಟಿ ಎಲ್ಲ ತೆಗಿತಾರಂತೆ. ನನಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ನಿಜವಾಗ್ಲೂ. ತೆಂಗಿನಕಾಯಿಂದ ದೃಷ್ಟಿ ಮತ್ತು ನಿಂಬೆಹಣ್ಣೆ ನೀಳಿಸ್ಬಿಟ್ಟು ದೃಷ್ಟಿ ಎಲ್ಲ ತೆಗಿತಾರಂತೆ. ಸೊ ನಾವು ಹೋದಾಗಲೂ ಯಾರೋ ಈ ಥರ ಮಾಡ್ತಾಯಿದ್ರು, ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನಿಮಗೆ. ಹತ್ತು ಹನ್ನೊಂದನೇ ತಾರೀಕು ಜಾತ್ರೆ ಇರೋದ್ರಿಂದ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಪೇಂಟಿಂಗ್ ಎಲ್ಲ ಮಾಡಿ. ಸೊ ನೆಕ್ಸ್ಟು ನಮ್ಮದು ಇಲ್ಲೇ ಈವೆಂಟ್ ಇರೋದು ಹತ್ತು ಹನ್ನೊಂದನೇ ತಾರೀಕು. ನಾವು ಕೂಡ ಇಲ್ಲಿ ಇವೆಂಟ್ ಮಾಡ್ತಾ ಇದ್ದೀವಿ. ಫ್ಲವರ್ ಡೆಕೋರೇಷನ್ ಎಲ್ಲ ನಮ್ಮದೇ ಇರುತ್ತೆ ನೋಡಿ. ಲಾಸ್ಟ್ ಇಯರ್ ಮಾಡಿದ್ದಿದ್ದು ಫೋಟೋಸು. ಈ ವರ್ಷ ಇದಕ್ಕಿಂತ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀವಿ. ಸೊ ಯಾರಿಗೆಲ್ಲ ಈ ದೇವ್ರ ಬಗ್ಗೆ ಗೊತ್ತು, ಈ ಯಾರೆಲ್ಲ ಈ ದೇವ್ರ ಭಕ್ತರು, ದಯವಿಟ್ಟು ಹತ್ತು ಹನ್ನೊಂದನೇ ತಾರೀಕು ದಯವಿಟ್ಟು ನೀವು ಹೋಗಿ ಭಾಗವಹಿಸ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಇದನ್ನ ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಯಾವ ದೇವಸ್ಥಾನದ ಬಗ್ಗೆ ಗೊತ್ತಿರೋರು ಪ್ಲೀಸ್ ಕಮೆಂಟ್ ಮಾಡಿ. ನಿಯರ್ ಬೈ ಇರೋರು ಎಲ್ಲರೂ ಬಂದು ಭಾಗ.